ನೋಡ್ರಿ ಆ ರೀತಿ ಸದನದ ಹಾಲಿನಲ್ಲಿ ಅದನ್ನು ಲೋಕಸಭೆ ರಾಜ್ಯಸಭೆ ವಿಧಾನಸಭೆ ವಿಧಾನ ಪರಿಷತ್ತು ಇದರ ಸಭೆಗಳು ಎಲ್ಲಿ ನಡೀತಾವೆ ಅದನ್ನು ಲೋಕಸಭಾ ಚೇಂಬರು ವಿಧಾನಸಭಾ ಚೇಂಬರು ಅಂತ ಹೇಳ್ತಾರೆ ಆ ಚೇಂಬರ್ನಲ್ಲಿ ಅಲ್ಲಿ ಇದು ವಿಧಾನಸಭೆಯ ಚೇಂಬರ್ ಅಂತ ಘೋಷಣೆ ಮಾಡುವಂಥದ್ದು ಈಗ ಅಕಸ್ಮಾತಾಗಿ ಬೇರೆ ಎಲ್ಲೋ ಒಂದು ಕಡೆ ವಿಧಾನಸಭೆ ಮಾಡ್ತಾರಂತ ಇಟ್ಕೋರಿ ವಿಧಾನಸಭೆಯ ಕಲಾಪವನ್ನು ಈಗಿದ್ದು ವಿಧಾನಸೌಧ ಬಿಟ್ಟು ಮತ್ತೊಂದು ಕಡೆ ಮಾಡ್ತಾರೆ ಅಂತ ಒಂದು ಇಮ್ಯಾಜಿನರಿ ಇಟ್ಕೋರಿ ನೀವು ಮೊದಲ ಬೆಳಗಾಮದಲ್ಲಿ ಮಾಡ್ತಾ ಇದ್ದಾರೆ ಲೆಕ್ಕ ಇಲ್ಲಿ ವಿಧಾನ ಸುವರ್ಣಸೌಧ ಆಗೋಕ್ಕಿಂತ ಮೊದಲು ಆ ಡೆಸಿಗ್ನೇಟೆಡ್ ಏನೇ ಇರ್ತ ಏರಿಯಾ ಏನಿರ್ತದಾ ಅದನ್ನು ಘೋಷಣೆ ಮಾಡುವಂಥದ್ದು ಅಧಿಕೃತಗೊಳಿಸುವಂಥದ್ದು ಅದಕ್ಕೆ ಆದೇಶ ಹೊರಡಿಸುವಂಥದ್ದು ಏಕೈಕ ಏಕೈಕ ಅಧಿಕಾರ ಸ್ಪೀಕರು ಮತ್ತು ಚೇರ್ಮನದ್ದು ಈಗ ಇಲ್ಲೊಂದು ಹುಬ್ಬಳ್ಳಿ ಒಳಗೆ ತಗೊಂಡು ಅಲ್ಲೇ ನಾವು ಮಾಡಲಿಕ್ಕೆ ಬರೋದಿಲ್ಲ ಇದು ನಿಯಮ ಇದು ಹಾಗಾಗಿ ಈ ನಿಯಮವನ್ನು ಮೀರಿ ನಾವು ಸಿ ಐ ಡಿ ಎನ್ಕ್ವೈರಿ ಮಾಡ್ತೀವಿ ನಾವು ಸಿ ಬಿ ಐ ಎನ್ಕ್ವೈರಿ ಮಾಡ್ತೀವಿ ನಾವು ಮತ್ತೊಂದು ಎನ್ಕ್ವೈರಿ ಮಾಡ್ತೀವಿ ಅಂತಂದ್ರೆ ಸರ್ಕಾರ ಶಾಸಕಾಂಗದ ಮೇಲೆ ಸವಾರಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ ಅನ್ನೋದು ಸ್ಪಷ್ಟ ಆಗ್ತದೆ ಆದ್ದರಿಂದ ಈ ಸಂಘರ್ಷವನ್ನು ಬೆಳೆಸ ಬೆಳೆಸೋದು ಸರ್ಕಾರಕ್ಕೆ ಶೋಭೆ ತರೋದಿಲ್ಲ ಸನ್ಮಾನ್ಯ ಬಸವರಾಜ್ ಹೊರಟ್ಟಿಯವರು ಅತ್ಯಂತ ಹಿರಿಯ ನುರಿತ ಶಾಸಕರು ಚೇರ್ಮನ್ರು ಎಲ್ಲ ಇದ್ದಾರೆ ಅವರು ಎರಡನೇದ ಮೂರನೇ ಸರ್ತಿಗೆ ಚೇರ್ಮನ್ ಇರೋದು ಸಾಕಷ್ಟು ಅನುಭವ ಇದೆ ಅವರು ರೂಲಿಂಗ್ ಕೊಟ್ಟಿದ್ದಾರೆ ಅವರು ಅನೇಕ ರೀತಿಯಾದಂಥ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ ಸರ್ಕಾರ ಅದನ್ನು ಪಾಲನೆ ಮಾಡೋದು ಒಳ್ಳೆಯದು ಇಲ್ಲ ಶಾಸಕಾಂಗ ಮತ್ತು ಕಾರ್ಯಾಂಗದ ಅಂದರೆ